ಕರ್ನಾಟಕದ ಆಡಳಿತ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಕನಸು ಕಾಣೋಕೆ ಸಾಧ್ಯನಾ? ಅಂದ್ರೆ ಒಂದು ಸಣ್ಣ ಗ್ರಾಮದ ಅಧಿಕಾರಿಯಾಗಿ ಸೇರಿ ಮುಂದೆ ಇಡೀ ಜಿಲ್ಲೆಯ ಚುಕ್ಕಾಣಿ ಹಿಡಿಯೋ ಜಿಲ್ಲಾಧಿಕಾರಿಯಾಗುವ ಕನಸು, ಇದು ನಿಜವಾಗ್ಲೂ ಸಾಧ್ಯನಾ? ಬನ್ನಿ, ಈ ಒಂದು ದೊಡ್ಡ ಪಯಣದ ಹಾದಿ ಹೇಗಿದೆ ಅಂತ ಇವತ್ತು ನೋಡೋಣ. ಹೌದು, ಕೇಳಿದ್ದು ಸರಿನೇ. ಒಬ್ಬ ಗ್ರಾಮ ಮಟ್ಟದ ಅಧಿಕಾರಿಯಿಂದ ಶುರುವಾಗಿ ಇಡೀ ಜಿಲ್ಲೆಯ ಮುಖ್ಯಸ್ಥರಾಗೋದು ಇದೇನೂ ಸುಲಭದ ಮಾತಲ್ಲ. ಇದೊಂದು ಸಾಮಾನ್ಯ ವೃತ್ತಿಯೇನೇ ಅಲ್ಲ, ಬದಲಿಗೆ ಒಂದು ದೊಡ್ಡ ಪರ್ವತಾರೋಹಣ ಇದ್ದ ಹಾಗೆ. ಹಾಗಾದ್ರೆ ಈ ದಾರಿ ಎಷ್ಟು ಕಷ್ಟ, ಇದಕ್ಕೆ ಎಷ್ಟು ದಶಕಗಳು ಬೇಕಾಗಬಹುದು? ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ. ಈ ಪಯಣ ಒಂದೆರಡು ವರ್ಷಗಳದ್ದಲ್ಲ, ಬರೋಬ್ಬರಿ 30 ವರ್ಷಗಳನ್ನು ದಾಟಬಲ್ಲ ಒಂದು ಸುದೀರ್ಘ ಪಯಣ. ಅಂದ್ರೆ ಇದು ಬರೀ ಒಂದು ಕೆಲ್ಸ ಅಲ್ಲ, ಇದೊಂದು ತಪಸ್ಸು, ತಾಳ್ಮೆ, ಪರಿಶ್ರಮ ಜೊತೆಗೆ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡುವಂತಹದ್ದು. ಹಾಗಾದ್ರೆ ಈ ದೊಡ್ಡ ಜರ್ನಿಯ ಮೊದಲ ಹೆಜ್ಜೆ ಯಾವುದು? ಬನ್ನಿ, ಅಲ್ಲಿಂದಲೇ ಶುರು ಮಾಡೋಣ.
ಸರಿ, ಈ ದೊಡ್ಡ ಪ್ರಯಾಣ ಶುರುವಾಗೋದೇ ಇಲ್ಲಿಂದ. ಆಡಳಿತದ ಅಡಿಪಾಯ ಅಂತನೇ ಹೇಳ್ಬೋದಾದ ಹುದ್ದೆ ಗ್ರಾಮ ಆಡಳಿತಾಧಿಕಾರಿ ಅಥವಾ ಶಾರ್ಟಾಗ್ ಹೇಳೋದಾದ್ರೆ ವಿಎಒ.
ವಿಎಒ ಅಂದ್ರೆ ಏನು? ಇದು Group C non gazetted post. ಸರಳವಾಗಿ ಹೇಳ್ಬೇಕು ಅಂದ್ರೆ ಕಂದಾಯ ಇಲಾಖೆಗೆ ಇದು ಒಂದ್ ರೀತಿ ಎಂಟ್ರಿ ಲೆವೆಲ್ ಹುದ್ದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ KEA ಪರೀಕ್ಷೆಗಳನ್ನ ನಡೆಸುತ್ತೆ. ಆಮೇಲೆ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ನಡೆಯುತ್ತೆ. ಇಲ್ಲಿಂದಲೇ ಒಬ್ಬ ಅಧಿಕಾರಿಯ ಪಯಣ ಶುರುವಾಗೋದು.
ಹಾಗಾದ್ರೆ ಒಬ್ಬ ವಿಎಒ ಅವರ ಕೆಲಸವಾದ್ರೂ ಏನು? ಅವರೇ ಗ್ರಾಮ ಮಟ್ಟದಲ್ಲಿ ಸರ್ಕಾರದ ಕಣ್ಣು ಮತ್ತು ಕಿವಿ ಇದ್ದಾಗೆ. ಊರಿನ ಭೂಮಿಯ ದಾಖಲೆಗಳನ್ನ ನೋಡ್ಕೊಳ್ಳೋದ್ರಿಂದ ಹಿಡಿದು ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಲುಪ್ಸೋ ತನಕ ಪ್ರತಿಯೊಂದ್ರಲ್ಲೂ ಇವರ ಪಾತ್ರ ಇರುತ್ತೆ. ಇವರು ತಮ್ಮ ಮೇಲಿನ ಅಧಿಕಾರಿಗಳಾದ ಕಂದಾಯ ನಿರೀಕ್ಷಕರು ಅಂದ್ರೆ ಆರ್ಐ ಮತ್ತು ತಹಸೀಲ್ದಾರರಿಗೆ ಒಂದು ಪ್ರಮುಖ ಕೊಂಡಿಯಾಗಿ ಕೆಲಸ ಮಾಡ್ತಾರೆ.
ಸರಿ, ವಿಎಒ ಆಗಿ ಕೆಲ್ಸಕ್ಕೆ ಸೇರಿದಾಯ್ತು. ಮುಂದೆ ಕತೆ ಏನು? ಇಲ್ಲಿಂದ ಮೇಲೆ ಹೋಗೋ ದಾರಿ ಹೇಗಿದೆ? ಬನ್ನಿ, ಆ ಪ್ರಮೋಷನ್ ಲ್ಯಾಡರನ್ನ ಒಮ್ಮೆ ನೋಡೇ ಬಿಡೋಣ. ಆರಂಭಿಕ ಹಂತಗಳು ಹೀಗಿವೆ. ಗ್ರಾಮ ಲೆಕ್ಕಾಧಿಕಾರಿಯಾಗಿ ಸೇರಿ, ಮುಂದೆ ಕಂದಾಯ ನಿರೀಕ್ಷಕರಾಗಿ, ನಂತರ ಉಪತಹಸೀಲ್ದಾರ್ ಮತ್ತು ಆಮೇಲೆ ಆ ತಾಲೂಕಿನ ಮುಖ್ಯಸ್ಥರಾದ ತಹಸೀಲ್ದಾರ್ ಹುದ್ದೆಯನ್ನ ತಲುಪೋದು. ಈ ಅಂಕಿಅಂಶಗಳನ್ನ ಒಮ್ಮೆ ಗಮನಿಸಿ. ವಿಎಒ ಇಂದ ಆರ್ಐ ಆಗೋಕೆ ಸುಮಾರು 5ರಿಂದ 6 ವರ್ಷ, ಅಲ್ಲಿಂದ ಡಿಟಿ ಆಗೋಕೆ ಇನ್ನೊಂದು 5ರಿಂದ 8 ವರ್ಷ. ಲೆಕ್ಕ ಹಾಕಿ, ತಹಸೀಲ್ದಾರ್ ಆಗೋ ಹೊತ್ತಿಗೆ ಆಲ್ಮೋಸ್ಟ್ ಒಂದು ದಶಕವೇ ಮುಗಿದ್ಹೋಗಿರುತ್ತೆ. ಮತ್ತು ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ. ತಹಸೀಲ್ದಾರ್ ಹುದ್ದೆ ಅನ್ನೋದು ಗ್ರೂಪ್ ಎ ಗೆಜೆಟೆಡ್ ಪೋಸ್ಟ್. ಅದಕ್ಕೆ ಬರೀ ಸೀನಿಯಾರಿಟಿ ಸಾಲದು, ತುಂಬಾನೇ ಕಠಿಣವಾದ ಇಲಾಖಾ ಪರೀಕ್ಷೆಯನ್ನು ಪಾಸ್ ಮಾಡ್ಲೇಬೇಕು. ತಹಸೀಲ್ದಾರ್ ಆಗೋದು ಒಂದು ದೊಡ್ಡ ಮೈಲಿಗಲ್ಲು. ಆದರೆ ನಿಜವಾದ ಆಟ ಶುರುವಾಗುವುದೇ ಇಲ್ಲಿಂದ. ಇದು ಬರೀ ಪ್ರಮೋಷನ್ ಅಲ್ಲ, ಇದು ರಾಜ್ಯದ ಪ್ರತಿಷ್ಠಿತ ಕೆಎಎಸ್ ಮತ್ತು ದೇಶದ ಅತ್ಯುನ್ನತ ಐಎಎಸ್ ಸೇವೆಗೆ ಜಿಗಿಯುವ ಒಂದು ಗೋಲ್ಡನ್ ಚಾನ್ಸ್.
ತಹಸೀಲ್ದಾರಿಂದ ಅಸಿಸ್ಟೆಂಟ್ ಕಮಿಷನರ್ ಆಗೋದು ಅಂದ್ರೆ ಹೇಗಪ್ಪ ಅಂದ್ರೆ, ಒಂದು ಪ್ಯಾಸೆಂಜರ್ ಟ್ರೈನಿಂದ ಇಳಿದು ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಹತ್ತಿದ ಹಾಗೆ. ಯಾಕಂದ್ರೆ ಈ ಬಡ್ತಿ ಅವರನ್ನ ಇಲಾಖಾ ಕೇಡರ್ನಿಂದ ನೇರವಾಗಿ ಕರ್ನಾಟಕ ಆಡಳಿತ ಸೇವೆಯ, ಅಂದ್ರೆ ಕೆಎಎಸ್ನ ಪ್ರತಿಷ್ಠಿತ ವಲಯಕ್ಕೆ ಕರೆದೊಯ್ಯುತ್ತೆ. ಇಲ್ಲಿಂದ ಅಧಿಕಾರ, ಜವಾಬ್ದಾರಿ ಎರಡೂ ಹಲವು ಪಟ್ಟು ಜಾಸ್ತಿಯಾಗುತ್ತೆ.
ಮತ್ತು ಈಗ ಈ ಸುದೀರ್ಘ ಪಯಣದ ಅಂತಿಮ ಗುರಿ, ಕ್ಲೈಮ್ಯಾಕ್ಸ್, ಅದೇ ದೇಶದ ಅತ್ಯುನ್ನತ ಸೇವೆ, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂದ್ರೆ ಐಎಎಸ್.
ಆದ್ರೆ ಕೆಎಎಸ್ನಿಂದ ಐಎಎಸ್ಗೆ ಹೋಗೋದು ಅಷ್ಟು ಸುಲಭದ ಮಾತಲ್ಲ. ಕೆಎಎಸ್ ಅಧಿಕಾರಿಯಾಗಿ ಅಸಾಧಾರಣ, ಅಂದ್ರೆ ಎಕ್ಸೆಪ್ಷನಲ್ ಪರ್ಫಾರ್ಮೆನ್ಸ್ ಇರಬೇಕು. ಪ್ರತಿ ರಾಜ್ಯಕ್ಕೂ ಅಂತ ಮೀಸಲಿಟ್ಟಿರೋ ಐಎಎಸ್ ಪ್ರಮೋಷನ್ ಕೋಟಾದಲ್ಲಿ ಇವರನ್ನ ಆಯ್ಕೆ ಮಾಡಲಾಗುತ್ತೆ. ಆದ್ರೆ ಫೈನಲ್ ಅಪ್ರೂವಲ್ ಕೊಡ್ಬೇಕಾಗಿರೋದು ದೇಶದ ಅತ್ಯುನ್ನತ ಸಂಸ್ಥೆಯಾದ ಯುಪಿಎಸ್ಸಿ. ಈ ಎಲ್ಲಾ ಹಂತಗಳನ್ನ ದಾಟಿದ್ರೆ ಮಾತ್ರ ಜಿಲ್ಲಾಧಿಕಾರಿಯಾಗೋ ಕನಸು ನನಸಾಗುತ್ತೆ.
ಈ ದಾರಿ ನೋಡಕ್ಕೆ ನೇರವಾಗಿ ಕಂಡ್ರೂ ವಾಸ್ತವದಲ್ಲಿ ಸಾಕಷ್ಟು ತಿರುವುಗಳಿವೆ, ಅಡೆತಡೆಗಳಿವೆ. ಇದರ ಹಿಂದಿರೋ ರಿಯಾಲಿಟಿ ಏನು? ಬನ್ನಿ, ಈಗ ಅದನ್ನ ನೋಡೋಣ.
ಈ ಒಂದೇ ಒಂದು ಸಂಖ್ಯೆ ಇಡೀ ಪಯಣದ ಕಥೆಯನ್ನ ಹೇಳುತ್ತೆ. 25ರಿಂದ 30 ವರ್ಷಗಳು. ಯೋಚನೆ ಮಾಡಿ, ಒಬ್ಬ ವ್ಯಕ್ತಿಯ ವೃತ್ತಿ ಜೀವನದ ಬಹುತೇಕ ಭಾಗವೇ ಇದಕ್ಕೆ ಮೀಸಲಾಗಿರುತ್ತೆ. ಗ್ರಾಮ ಲೆಕ್ಕಾಧಿಕಾರಿಯಾಗಿ ಸೇರಿ ಜಿಲ್ಲಾಧಿಕಾರಿಯಾಗಲು ತೆಗೆದುಕೊಳ್ಳುವ ಸರಾಸರಿ ಸಮಯವಿದು. ಇದು ನಿಜಕ್ಕೂ ಒಂದು ದೊಡ್ಡ ಕಮಿಟ್ಮೆಂಟ್. ಹಾಗಂತ ಈ ಪಯಣ ಎಲ್ಲರಿಗೂ ಒಂದೇ ಸ್ಪೀಡ್ನಲ್ಲಿ ಹೋಗಲ್ಲ. ಇದೊಂಥರ ಅಡೆತಡೆಗಳ ಓಟ ಇದ್ದ ಹಾಗೆ. ನಿಮ್ಮ ಪ್ರಮೋಷನ್ ಸ್ಪೀಡನ್ನ ಡಿಸೈಡ್ ಮಾಡೋಕೆ ಹಲವು ಫ್ಯಾಕ್ಟರ್ಸ್ ಇವೆ. ಖಾಲಿ ಹುದ್ದೆಗಳಿರ್ಬೇಕು, ನಿಮ್ಮ ಕೆಲಸದ ರೆಕಾರ್ಡ್ ಚೆನ್ನಾಗಿರ್ಬೇಕು, ಇಲಾಖಾ ಪರೀಕ್ಷೆಗಳನ್ನ ಪಾಸ್ ಮಾಡಬೇಕು, ಸೀನಿಯಾರಿಟಿ ಇರಬೇಕು ಮತ್ತು ಮುಖ್ಯವಾಗಿ ಸರ್ವಿಸ್ ರೆಕಾರ್ಡ್ ಕ್ಲೀನ್ ಆಗಿರಬೇಕು.
ಮತ್ತು ಕೊನೆಗೆ ಈ ಪಯಣದ ಕಠೋರ ಸತ್ಯವನ್ನ ಈ ಒಂದು ವಾಕ್ಯ ಹೇಳುತ್ತೆ. ಬಹಳ ಕಡಿಮೆ ಸಂಖ್ಯೆಯ ಅಧಿಕಾರಿಗಳು ಮಾತ್ರ ಅಂತಿಮವಾಗಿ ಐಎಎಸ್ ಕೇಡರ್ ತಲುಪಿ ಜಿಲ್ಲಾಧಿಕಾರಿಗಳಾಗಿ ಸೇವೆ ಸಲ್ಲಿಸಲು ಸಾಧ್ಯವಾಗುತ್ತದೆ. ಕೇಳೋಕೆ ಕಷ್ಟ ಅನಿಸಿದ್ರೂ ಇದೇ ವಾಸ್ತವ.
ಹಾಗಾದ್ರೆ ಇದೊಂದು ನಿಸ್ಸಂದೇಹವಾಗಿ ಸಾರ್ವಜನಿಕ ಸೇವೆಯ ಒಂದು ಮಹಾನ್ ಯಜ್ಞ. ಆದ್ರೆ ಸುಮಾರು 3 ದಶಕಗಳ ಈ ಕಠಿಣ ತಪಸ್ಸು ಇದು ಎಲ್ರಿಂದಲೂ ಸಾಧ್ಯನಾ? ಈ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ.